ಒಂದು ಮುತ್ತಿನ ಕಥೆಯ ಹೇಳಿತು.
ಮಾಲಕ್ರ ಏನ್ ಕೆಲ್ಸ ಇಟ್ಟಾರ ಏನ್ ಗೊತ್ತಿಲ್ಲ. ಚಮಚ ಇಡೋಂಗಪ್ಪ ಅಲ್ಲಿ. ಸಾಕಾಗೈತ್ ಮರ ಗೋಬಿ ಮಾಡಿ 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 ಹಿಟ್ಟರೆ ಕಲಸಿ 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 ನನಗಂತೂ ಸಾಕಾಗ್ ಹೋಗತ್ತೆ. ಗೋಬಿ ನೋಡ್ತಿ ಹಿಂಗೈತಿ, ಗೋಬಿ ಮಾಡ್ಬೇಕೀಗ. ಗೋಬಿ ಅಂತ ಇಷ್ಟು ಗೋಬಿ ಅಂತೂ ಮಾಡೇನೀಗ. ಸಾವ್ಕಾರ ಬಂದ್ರೆ ಹೇಳಕ್ ಬರ್ತೈತಿ. ಈಗ ನೋಡೋಣ ಮುಂದೆ ಏನ್ ಪ್ಲಾನಿಂಗ್ ಐತಿ. ಈಗ ನಮ್ಮ ಅಣ್ಣ ಬಂದಿ ಗೋಬಿ ಇದನ್ನ ಪುರಿ ಬಿಡ್ತಾನೋ. ಪುರಿ ಬಿಟ್ಟಾದ್ಮ್ಯಾಗ ಅಣ್ಣ ಬರ, ಇದೊಂದ್ ಸ್ವಲ್ಪ ಅಣ್ಣ ಸ್ವಲ್ಪ ಪುರಿ ಬಿಡು ಬಾ, ನನ್ಗೂ ಹೆಲ್ಪ್ ಆಕೈತಿ ಈಗ. ಹಾ, ಪುರಿ ಸ್ಲೋ ಬಿಡ್ರಿ, ಹಂಗ ಎಣ್ಣೆ ಸಿಡಿದೈತಿ, ಸೀದಾ ಬಿಡ್ರಿ.
ಹಿಂಗ್ರಿ?
ಹಿಂಗ್ ಕೆಳಗ್ ಇಲ್ಲಿ ನೋಡ್ರ, ತೋರಸ್ತ ನೋಡ್ರಣ.
ಹಾ, ಹೆಂಗ್ರಿ?
ಹಿಂಗ್ ಪುರಿ ಹಿಡ್ಕೊಂಡ ಹಿಂಗ್ ಒಂದೊಂದ್ ಹಿಂಗ್ ಸ್ಲೋ ಆಗಿ ಸ್ಲೋ ಆಗಿ ಒಂದ್ ಹಿಂಗ್ ಪುರಿ ಬಿಡ್ರಿ.
ಹಾ ರೀ.
ಪುರಿ ಬಿಟ್ಟ ಒಂದ್ 7ರಿಂದ 8 ಪುರಿ ಬಿಡ್ರಿ. ಬಿಡ್ರಿ ನೀವ್ ಹೇಳ್ತೇನ.
ಹಾ ರೀ. ಹಾ, ಹೆಂಗ್ರಿ?
ಹಾ, ಹಂಗ ಬಿಡ್ರಿ.
ಮತ್ತೇನ್ ಮಾಡುದ್ರಿ ಬಿಟ್ಟ?
ಬಿಡ್ರಿ ಬಿಟ್ರಿ.
ಹಾ ರೀ.
ಹಾ, ಇನ್ನೊಂದ್ ಹಾಕಿ ಸಾಕ್ರಿ. ಇದ ಚಮಚ ಐತಲ್ರಿ, ಹಿಂಗ್ ಚಮಚ ತಗೊಂಡ್ ಹಿಂಗ್ ಸ್ವಲ್ಪ ಇದನ್ ಮಾಡೋದ್ರಿ.
ಹಾ.
ಬಾಳ ಕೆಂಪ್ ಅದ ಅಂದ್ರ ಒಂದ್ರಿಂದ ಕೆಳಗ್ ಮ್ಯಾಲಿಂದ ಕೆಳಗ್ ಮಾಡೋದ್ರಿ.
ಹಾ ರೀ. ಮತ್ ತೆಗೆದ ಯಾವಾಗ್ರಿ ಅವನ?
ಇದೈತಲ್ರಿ, ಇದ್ ಕೆಂಪ್ ಇಲ್ಲಿ ನೋಡ್ರಿ, ಕೆಂಪ್ ಆತಲ್ರಿ, ಹಿಂಗ್ ಎಬ್ಸೋದ್ರಿ.
ಹಾ ರೀ.
ಹಿಂಗ್ ಹಿಂಗ್ ಪುರಿ ಹಿಂಗೆಲ್ಲ ಎಬ್ಸಿ.
ಹಾ ಹಾ.
ನಿಮ್ಮಷ್ಟ್ ಮೇಸ್ತ್ರಿ ಅಂತೂ ಅಲ್ಲ ಅಣ್ಣ. ನಾನು ಬಂದ್ ಈಗ 2 ದಿವಸ ಆಗೈತ್ ಕೆಲ್ಸಕ್ರಿ. ಅದ ನಮ್ಮ ಅನುಭವ ನಾನು ನಿಮ್ಗೆ ಹೇಳತ್ತವ್ರಿ.
ಹಾ, ಇಲ್ಲಿ ಕಲ್ಕೋಬೇಕು ತಗೋರಿ ಸಾಹೇಬ್ರ.
ಈಗ ಆಯ್ತ್ರಿ. ಈಗ ಪುರಿ ಆಮ್ಯಾಗ ಈಗ ಏನ್ ಮಾಡ್ಬೇಕು ಅಂತಂದ್ರ ಗ್ಯಾಸ್ ಈಗ ತಣ್ಣಗಿರ್ತೈತಿ, ಪುರಿ ಹಾಕೊಡ್ಕರಿ. ಇದನ್ನೊಂದ್ ಚೂರ್ ಗ್ಯಾಸ್ ಒಂದ್ ಚೂರ್ ಜೋರ್ ಮಾಡೋದ್ರಿ ನಾವು. ಜೋರ್ ಮಾಡಿದಂಗೆ ಒಂದ್ 2 ನಿಮಿಷ ಆತಂದ್ರಿ ಇದ್ ಆತಿಲ್ರಿ ಪುರಿ. ಹಿಂಗ್ ಸ್ಲೋ ಹಿಂಗ್ ಪುರಿ ಹಬ್ಸೋದ್ರಿ ಇದನ್ನೆಲ್ಲ. ಪುರಿ ಹಬ್ಸ್ರಿ, ಇದನ್ನೆಲ್ಲ ಹಿಂಗ್ ಬಸದ್ರಿ. ಹಿಂಗ್ ಬಸದ್ ಹಿಂಗ್ ಇಡೋದ್ರಿ. ಹಿಂಗ್ ಇಟ್ಟ ನಾ ಈಗ ಹೆಂಗ್ ತೋರಿಸಿ ನಂಗ್ ಪುರಿ ಬಿಡ್ರಿ ನೋಡು, ಹೆಂಗ್ ಬಿಡ್ತೀರಿ? ಹಾ ನೋಡ್ರಿ, ಸ್ಲೋ ಆಗೋದು. ಇಲ್ಲಾಂದ್ರೆ ಏನ್ ನಿಮ್ಗ ಸಿಡಿಯಾಕ ಸ್ಟಾರ್ಟ್ ಆಕತ್ರಿ ಅದು.
ನೋಡ್ರಿ, ಹೆಂಗ್ ಬರೋಬರ್ರಿ?
ಹಾ, ಬರೋಬರ್ ಐತ್ರಿ. ಇದನ್ನೆಲ್ಲ ಪುರಿ ಬಿಡ್ರಿ.
ಹಾ ರೀ.
ನಾ ಒಳಗ್ ಹೋಗಿ ಸಾಂಬಾರ್ ಮಾಡಿ ಬರ್ತೇನ್ರಿ.
ಹಾ ಹಾ, ಹೌದು, ಮಾಡಿ ಮಾಡಿ.
ಅದ್ ಬರ್ರಿ.
ಹಾ ಹಾ ಸರ್.
ಇದನ್ನೆಲ್ಲ ಕರೆಕ್ಟ್ ನೋಡ್ರಿ, ಎಣ್ಣೆ ಅದು ಎಲ್ಲ ಸಿಡ್ಸ್ಕೋಬ್ಯಾಡ್ರಿ.
ಹಾ ಹಾ.
ಮಲಕ್ರೆ, ಈಗ ಕೆಲ್ಸ ಅಂತೂ ಮುಗ್ದೈತ್ರಿ ನಂದ. ಈಗ ಅವ್ರಿಗೆ ಪುರಿ ಮಾಡೋದ ಮತ್ತ ಗೋಬಿ ಅಂತೂ ಬಿಟ್ಟನ್ರಿ. ಮತ್ ಸಾಂಬಾರ್ ಅಂತ ಎಲ್ಲಾ ಮಾಡಿಟ್ಟನ್. ಮತ್ತೆ ನನ್ನ ಏನ್ ಕೆಲ್ಸ ಐತೆ ಹೇಳ್ರಿ?
ಎಲ್ಲಾ ಕೆಲ್ಸ ಮುಗಿದ ಮಾಡು, ಟೇಬಲ್ ಸಾಫ್ ಕಸ ಹುಡುಗ.
ಹಾ ರೀ. ಹಾ ರೀ.
ಆಮೇಲೆ ಹೋಗಿ.
ಆಯ್ತು ತಗೋರಿ. ಅಮ್ಮ, ಮತ್ತೇನ್ ಚಾದೇನ್ ಬೇಕ್ರಿ? ಪಾನಿ ಬೇಕೇನ್ರಿ? ಹಾ, ನಿಮ್ಗೇನ್ರಿ ಚಾ ಕಾಫಿ?
ಇದ್ ಮತ್ ಮಾಮ ಮತ್ತೇನ್ ಬೇಕ್ರಿ? ಸಾಕ್ರಿ? ಚಾದ್ ಏನ್ ಬೇಕ್ರಿ ನಿಮ್ಗ? ಹಾ, ಚಾದು ಏನ್ ಕೊಡ್ಲಣ್ಣ?
ಹಾ, ಒಂದ್ ಚಾಯ್.
ಏನ್ ಬೇಕ್ರಿ?
ಈ ಹುಡುಗನ್ ಎಲ್ಲೂ ನೋಡೇನು, ಈ ಎಲ್ಲಿ ನೆನಪ್ ಬರುವತ್ತ. ಹಾ, ಅಲ್ಲಿದ್ಲ ಇವ. ಚಂದ.
ಏನ್ ಬೇಕ್ರಿ? ಅಣ್ಣ, ಅಣ್ಣ, ನಿಮ್ಗೇನ್ ಬೇಕ್ರಿ? ಹಲೋ ರೀ, ನಿಮ್ನ ಕೇಳತನ, ಏನ್ ಬೇಕ್ರಿ?
ಹಾ,
ಏನ್ ಬೇಕ್ರಿ?
ಒಂದ್ ಕಪ್ ನೀರ್ ಕೊಡ್ರಿ ಅಷ್ಟ್.
ಮತ್ತೇನ್ ಬೇಕ್ರಿ ನಿಮ್ಗ?
ಏನ್ ಬೇಡ.
ಸಾಕ್ರಿ?
ಯಾಕೋ ಹಸು ಹಸು ಆಗೈತಂತ ಬಂದೇನಿ, ಕರೆ ಇವ್ ನೋಡೋಣ ಯಾಕೋ ಹಸುನ ಆಗೋತ್.
ಏನತ್ ಮಚ್ಚ ಹಾಗೆ ಸಿಕ್ಕಿಲ್ಲ ಟೇಬಲ್ ಬಿಡತ್ತೆ.
ಏನಿಲ್ಲ ಮಚ್ಚ, ಹಂಗ ಹಸು ಆಗೈತಂತ ಬನ್ನಿ, ಯಾಕೋ ಹಸುನ ಆಗಿಲ್ಲ, ಬರ್ರಿ ಹೋಗೋಣ.
ಯಾಕ್ ಮಚ್ಚ ನಾಷ್ಟ ಮಾಡ್ದೆ ಯಾಕ್ ಮತ್ತೆ?
ಒಂದ್ ಹುಡುಗ ಮ್ಯಾಗ ಕ್ರಶ್ ಆಗೈತು.
ಮಚ್ಚ, ಯಾವ ಹುಡುಗನ ಮೇಲೆ ಸಿಗುತ್ತೆ?
ಅಲ್ಲ, ನಾನ್ ನೋಡ.
ಮಚ್ಚ, ಯಾವ ಹೋಟೆಲ್ದಾಗ ಕೆಲಸ ಮಾಡೋ ಕ್ಲೀನರ್ ಅವ್ನ ಯೋಗೇಶ್ವರ ಗೊತ್ತಿಲ್ಲ ನಿನಗ?
ಏ, ನೀ ಏನ್ ಅನ್ನಬೇಡ ಅವಂಗ, ನಂಗ್ ಬಾಳ ಇಷ್ಟ, ನಾ ಅವ್ನ್ ಪ್ರಪೋಸ್ ಮಾಡಾಕ್ ನಾ.
ಮಚ್ಚ, ನೀನಾದ್ರೂ ಏನಾದ್ರು ಹೇಳ.
ಅವ್ರ
ಯಾಕ್ ಇಷ್ಟ ಪಟ್ಟಿ?
ನಂಗ್ ಇಷ್ಟ ಆಗ್ಯಾನ ಅಷ್ಟ. ಏನ ಮಾಡ್ಕೊ, ನೀ ಫ್ರೆಂಡ್ಶಿಪ್ ಅರ ಇದ್ದು ಬಿಡ್, ನಾ ಅವ್ನ ಅಷ್ಟ ಲವ್ ಮಾಡಕ್.
ಕೊಡ್ತೀವಿ, ಮಾಡ್ಕೋವ.
ತಾಯವ.
ಮಾಡ್ಕೋತ ಹೋಗ್. ರೌಡಿ ಬೇಬಿನ ಬಿಟ್ಟು ಹೋಗಲ್ಲ, ತೋರ್ಸ್ತೀನಿ ಗಪ್ ಇವ್ರಿಗೆ. ಟಿರ್ಸಿ ಮಾಡತಾರಂದಿ ಬಿಡಂಗಿಲ್ಲ ನೀ. ಈ ರೌಡಿ ಬೇಬಿ ಏನಂತ ತೋರ್ಸಿಲ್ಲ ಅನ್ಕೋ, ನನ್ ಹೆಸರು ಅಲ್ಲ.
ಗೊತ್ತಾಗೈತಿ, ಆಮೇಲೆ ನೋಡೋಣ. ಯಾರ ಆಮೇಲೆ ಟೈಮ್ ಒಂದ್ ಆಗೈತಿ. ಅವ್ ನನ್ ಹುಡುಗ. ಅಯ್ಯೋ, ಗೊತ್ತಾಗೋತ್ ಅವ ಇದ್ದನ್ಲ. ಗಪ್ ನೋಡೋಣ, ನಮ್ ಹುಡುಗ ಫೋನ್ ಹಚ್ತಾನ. ಹಲೋ ಮಚ್ಚ, ಎಲ್ಲದಿ? ಎಲ್ಲೋ ನನ್ ಹುಡುಗ ಅದಾನ ಇಲ್ಲಿ. ಇಲ್ಲ, ನೋಡ್ತೇನೆ, ಕನ್ಫರ್ಮ್ ಮಾಡ್ಕೋತೇನು. ಹ್ಞೂ ಅಂದ್ರ ಅಲ್ಲೇ ಪ್ರಪೋಸ್ ಮಾಡ್ತೇನೆ. ಗಪ್, ನಾ ಹೋಗಿ ಬರ್ತೇನೆ. ಹಲೋ ಮಚ್ಚ, ಇಲ್ಲೇ ಅದಾನ ಅವ, ಕನ್ಫರ್ಮ್. ಬರ್ರಿ, ಎಲ್ಲದಿರಿ? ನಾ ಇಲ್ಲಿ ಇಂಡಿಯನ್ ಆಯಿಲ್ ಸೆಕ್ಯೂರಿಟಿ ಕಡೆ. ಹೌದು, ಹಾ, ಬರ್ತೀನಿ ಇಲ್ಲಿ ನಾನ ಅಲ್ಲಿ. ಎಲ್ಲದಾರ ಇವ್ರು? ಎಲ್ಲದಾರ ಇವ್ರ? ಏ, ಇಲ್ಲೇ ಅದಾರ. ಬರ್ರಿ, ಎಲ್ಲದಾನ.
ಯಾರವ?
ಯಾರವ?
ಅಲ್ಲದಾನ, ಬರ್ರಿ, ತೋರಿಸ್ತಾನ.
ಆಯ್ತ್ ಆಯ್ತು.
ಅಲ್ಲದಾನ ನೋಡ್ರಿ.
ಅವ?
ಹಾ.
ಅವ?
ಹಾ.
ಮತ್ತೆ ಇವಂಗ ಗಂಟ ಬಿದ್ದಿ ಹೋಟೆಲ್ದವ.
ಏನಾತ ಅದಕ್ಕ?
ಏನ್ ಚಂದ ಅಂತ ಲವ್ ಮಾಡತ್ತಿ? ನಿನಗ ಅವ ಸಿಕ್ಕ, ಬೇರೆ ಯಾರು ಸಿಗ್ದಿಲ್ಲ?
ನೀವೇನ್ ಕೆಲ್ಸ ಮಾಡ್ತೀರಿ ಹೇಳ್ ಮಾಡ್ರಿ. ನೀವ್ ಏನ್ ಮಾಡಂಗಿಲ್ಲ, ತಿರ್ಗ್ಯಾಡ್ತೀರಿ, ಮತ್ತ ಅವಂಗ ಹಂಗ ಅಂತೀರಿ. ಸಪೋರ್ಟ್ ಮಾಡ್ತೀವಿ ಎಲ್ಲ ಲಾಸ್ಟ್ ಅನ್ನತನ.
ಆಯ್ತು, ನಿನಗ ಅವ ಬೇಕಲ್ಲ, ಸಪೋರ್ಟ್ ಮಾಡ್ತೈತು.
ಆಯ್ತು. ಹ್ಮ್. ಏ, ಪೆಟ್ರೋಲ್ ಮುಗಿತಾನ, ಸ್ಟಾರ್ಟ್ ಆಗೋತ್.
ಏನಾಗೈತ್ರಿ?
ಗೊತ್ತಿಲ್ಲ.
ಸೈಡ್ ಇದೆ. ಪೆಟ್ರೋಲ್ ಐತೇನಿಲ್ರಿ?
ಐತ್ರಿ.
ಪೆಟ್ರೋಲ್ ಇಲ್ಲ ಆಮೇಲೆ ಇದ್ರಾಗ.
ನಾ ಆಗಲೇ ಹಾಕ್ಸ್ಕೊಂಡ್ ಬಂದೇನ್ರಿ.
ತಡ್ರಿ, ಕಿಕ್ ಬಡ್ದ್ ನೋಡೋಣ ತಡ್ರಿ. ಪೆಟ್ರೋಲ್ ಇಲ್ಲ ಆಮೇಲೆ ಎಂತ ಡಗಡ ಗಾಡಿ ನಿಮ್ದು ಇದ?
ಐತ್ರಿ.
ನೋಡ್ರಿ ಇಲ್ಲಿ, ಇಷ್ಟು ಹೋದ್ರು ಸ್ಟಾರ್ಟ್ ಆವತ್ತು. ಪೆಟ್ರೋಲ್ ಐತ್ರಿಪ್ಪ ಹೆಂಗಾದ್ರು. ಚಾಲೂ ಮಾಡಿ ಕೊಡ್ತೇನ್ರಿ, ನೀವು ಸಮಾಧಾನ ಹೋಗ್ತೀರಿ?
ಇಲ್ರಿ, ಅಲ್ಲಿ ತಕ ಬರ್ರಿ.
ಏನ್ರಿ?
ಅಲ್ಲಿ ತಕ ಡ್ರಾಪ್ ಮಾಡಿ.
ನಮ್ಗ ನಮ್ಮೊಂದ್ ಗಾಡಿ ಐತ್ರಿ ಅಲ್ಲಿ.
ಪ್ಲೀಸ್ ರೀ, ಅಲ್ಲಿ ತಕ ಅಷ್ಟೇ.
ಬ್ಯಾಡ್ರಿ, ನೀವ ತಗೊಂಡ್ ಹೋಗ್ರಲ್ಲ.
ನಂಗ್ ಅಲ್ಲಿ ತಕ.
ಹೌದ್ರಿ? ಸ್ವಲ್ಪ ದೂರ ಸರ್ಕೊಂಡ್ರಿ.
ಹಾ.
ಕೈ ತೆಗೀರಿ. ಸರಿ ನೀವ. ಸರಿ ನೀವು ಆ ಕಡೆ.
ಇಷ್ಟಾರ ಬಿ ಆ ಹುಡುಗ ನಿಂಬಟ್ಟ ತಿರ್ಗಾಡತ್ತಾಳ ಈಕಿ. ಮೊನ್ನೆ ಹೋಟೆಲ್ದಾಗ ಬ್ಯಾಡ ಅಂದ್ರ ಬಿ ಅವ್ನ ನಿಂಬಟ್ಟ ತಿರ್ಗಾಡಕತ್ತ ನೋಡಿಕೆ.
ಹೌದ್ಲಾ ಮಚ್ಚ?
ಹ್ಮ್.
ಏನ್ರಿ?
ನಿಮ್ ಜೊತೆ ಒಂದ್ ಮಾತಾಡೋದ್.
ಏನ್ರಿ?
ನಿಮ್ ಜೊತೆ ಮಾತಾಡೋದೈತಿ.
ಅದ ಏನ್ರಿ?
ತಪ್ಪ ತಿಳ್ಕೊಂಗಿಲ್ಲ.
ತಪ್ಪ ನಾಯಕ ನಿಂತವ್ರ ಏನಂತ ಹೇಳಲ್ಲ.
ನಾ ನಿಮ್ನ ಇಷ್ಟ ಪಡತೇನಿ.
ಏನಂತ ಇಷ್ಟ ಪಡತ್ತಾರ ನನ್ ನೀವು?
ಏನಂತಂದ್ರ ಏನಂದ್ರೆ ನಮ್ಗೆ ಇಷ್ಟ ಬಂದಿದೆ, ಅದಕ್ಕ ಇಷ್ಟ ಪಡತೀನಿ.
ಅಲ್ಲ, ನಿಮ್ಗೆ ಇಷ್ಟ ಬಂದ್ರ ನೀವು ಇಷ್ಟ ಪಟ್ರಿ. ನಾನು ಹೋಟೆಲ್ನಾಗ ಕೆಲಸ ಮಾಡೋರ್ನ.
ನನಗೇನ್ ಫರ್ಕ್ ಬೀಳಂಗಿಲ್ರಿ ಅದಕ್.
ಫರ್ಕ್ ನಿಮಗ್ ಬೀಳಂಗಿಲ್ರಿ. ನಿಮ್ ಫ್ಯಾಮ್ಲಿಗೆ ಏನಾರ ಫರ್ಕ್ ಬಿತ್ತಂದ್ರಿ?
ಎಲ್ಲಾ ಸಪೋರ್ಟ್ ಅದಾರ ನನ್ನ ಮನ್ಯಾಗ.
ನಿಮ್ ಮನ್ಯಾಗ ಸಪೋರ್ಟ್, ನಮ್ ಮನ್ಯಾಗ ಯಾರು ಸಪೋರ್ಟ್ ಇಲ್ಲಲ್ರಿ. ನಂಗ ಅವ್ವಾನು ಇಲ್ಲ, ಅಪ್ಪನೂ ಇಲ್ರಿ ನನ್ಗ.
ನಿಮ್ ಮನ್ಯಾಗ ಯಾರ್ಯಾರ ಇರ್ತಾರ್ರಿ? ಹಾ, ಮತ್ತ ಅದಕ್ಕೇನಾತ್ರಿ? ನಾ ನಿಮ್ ಮಾಡ್ಕೋತೇನ್ರಿ.
ನೀವ್ ಮಾಡ್ಕೋತೀರಿ, ನಿಮ್ ಅಭ್ಯಂತರ ಏನಿಲ್ಲ. ನೀವ್ ಹೆಂಗಂದ್ರಿ ಈಗ ನೋಡ್ರಿ, ಇದೆಲ್ಲ ನಂಗ ಲವ್ ಗಿವ್ ಎಲ್ಲ ಸೆಟ್ ಆಗಂಗಿಲ್ಲ. ಯಾಕಂದ್ರ ನಂಗ ಅವ್ವ ಅಪ್ಪ ಯಾರು ಇಲ್ಲ. ಹೇಳ್ದ ತಿಳ್ಕೊರಿ. ನನಗ ನನ್ ಪಾಡಿಗೆ ನನ್ ಬಿಟ್ ಬಿಡ್ರಿ, ನಿನ್ ಕೈ ಮುಗಿತಾನು, ನಾ ಹೋಗ್ತೇನ್ರಿ.
ಓ ಅಶ್ಯೋ, ನೀ ಹೋಟೆಲ್ದಾಗ ಕೆಲಸ ಮಾಡು, ಎಲ್ಲೂ ಕೆಲಸ ಮಾಡು, ನಾ ನಿನ್ ಮಾತ್ರ ಬಿಡಂಗಿಲ್ಲ. I love you.
ಅಯ್ಯೋ, ಇವಂತೂ ಏನ್ ಅಂದಿಲ್ಲ. ನಮ್ ದೋಸ್ತ ಫೋನ್ ಹಚ್ತೀನಿ. ಹಲೋ ಮಚ್ಚ, ಅವಂತೂ ಇಲ್ಲ ಅಂದ.
ಏನಂದ್ ಹುಡುಗ ಇಲ್ಲ ಅಂದು ನೀ ಹುಡುಗರತೆ ಡ್ರೆಸ್ ಹಾಕೊಂಡ್ರ ಮತ್ತೆ ಇಲ್ಲ ಅನ್ನಾರಲ್ಲ, ಮತ್ತೆ ಹುಡುಗಿರತೆ ಡ್ರೆಸ್ ಮಾಡ್ಕೊಂಡ್ ಕುದ್ಲ ಬಿಡ್ಕೊಂಡ್ ಹೋಗ್ಬೇಕಪ್ಪ.
ಈಗ ಏನ್ ಮಾಡೋದು? ಹಾ ಆಯ್ತ್, ಹಂಗ ಮಾಡ್ತೀನಿ ತಗೋ.
ಯಾಕೋ ನಮ್ ಪ್ರಿಯ ಚೇಂಜ್ ಆಗ್ಯಾಳಲ್ಲ. ಮೊದಲ್ ಡ್ಯಾನ್ಸ್ ಅಂದ್ರ ಹಾಕಿರಕಲ್ಲ, ಹಾಡ್ ಅಂದ್ರ ಹಾಕಿರಕಲ್ಲ, ಈಗ ಇತ್ತಿತ್ಲಾಗ ಯಾಕೋ ಚೇಂಜ್ ಆಗ್ಯಾಳ, ಏನ್ ಇರ್ಬೋದ? ಏನ್ ತಿಳಿಯ ಪ್ರಿಯಾ, ಇಟ್ಟು ದಿವಸ ಡ್ಯಾನ್ಸ್ ಅಂದ್ರ ಹಾಕಿರಕಲ್ಲ, ಹಾಡ್ ಅಂದ್ರ ಹಾಕಿರಕಲ್ಲ, ಇತ್ತಿತ್ಲಾಗ ಡ್ಯಾನ್ಸು ಮಾಡಾತಿ, ಹಾಡು ಹಾಡಾತಿ, ಏನ್ ನಿನ್ ಚೇಂಜ್?
ಯಾಕ ಮಮ್ಮಿ, ನಾ ಚೇಂಜ್ ಆಗ್ಬಾರ್ದು?
ಚೇಂಜ್ ಆಗ್ಬೇಕು, ಆದ್ರ ಇಟ್ಟು ದಿವಸ ಏನ ಹಿಂಗೆಲ್ಲ ಇರ್ಲಿಲ್ಲ, ಈಗ ಯಾಕೋ ಚೇಂಜ್ ನನಗೂ ಯಾಕೋ.
ಮತ್ ನೀನ ಅಂದಿದ್ಲ ಚೇಂಜ್ ಆಗಂತ, ಚೇಂಜ್ ಆಗ ಬಿಡ್ಲ. ಮತ್ ನಾ ಚೇಂಜ್ ಆಕೇನಿ. ಹುಡುಗೋರ್ ಜೊತೆನೂ ಇರಂಗಿಲ್ಲ, ನಾ ಒಬ್ಬಾಕಿ ಹುಡುಗಿಯರ್ ಜೊತೆನೆ ಇರ್ತೇನೆ.
ಹೌದು, ಆಯ್ತಾಯ್ತು, ನೋಡೋಣ ತಗೋ ಹೆಂಗ ಹೆಂಗಂತ. ಆದ್ರ ಅಟ ನೋಡ ಹೆಂಗ ಅನ್ನೋದು ವಿಚಾರ ಮಾಡ.
ಆಯ್ತ್ ಮಮ್ಮಿ.
ಪ್ರಿಯಾ, ಯಾಕೋ ನನಗೆ ಏನೋ ಅನ್ಸಾತೈತಿ, ಚೇಂಜ್ ಆಗಿ ಯಾಕ ಮೈಯಾಗ ಆರಾಮದ ಐತಿ ಇಲ್ಲ ನಿನಗ?
ಆರಾಮದನ್ ಮಮ್ಮಿ, ನಾ ಫುಲ್ ಜಾಲಿ ಜಾಲಿ. ನೀ ಯಾಕ ಟೆನ್ಷನ್ ತಗೋತಿ? ಟೆನ್ಷನ್ ಫ್ರೀ ಆಗಿರ.
ಇಲ್ವಾ, ಹೆಣ್ಣು ಮಗಳ ಟೆನ್ಷನ್ ತಗೋಬೇಕ. ಈಗಿನ ಕಲಿಯೋಗ ಹಿಂಗೈತೆ ಅಂತ ಗೊತ್ತಿಲ್ಲ ಏನ, ಅದಕ್ಕೆ ಕೇಳಾಕ ನನ್ ತಾಯಿ ಕೇಳಬಾರ್ದನ?
ಮಮ್ಮಿ, ನಾ ಹುಡುಗ ಇದ್ದಂಗ ಯಾಕ್ ಟೆನ್ಷನ್ ತಗೋತಿ? ಯಾರ್ ಏನ್ ಮಾಡೋದಾರು?
ನನ್ನ ಮಗಳ ನಾನು ಒಂದ್ ಸ್ವಲ್ಪ ವಿಚಾರ ಮಾಡ್ಬೇಕು, ಅದಕ್ಕಾಗಿ ಯಾಕೋ ಕೇಳ್ಬೇಕ ಅನ್ಸ್ತು, ಕೇಳಿದನು. ನನ್ನ ಮಗಳ ಆದ್ರ ಗಂಡಸನಾಗ ಅದಿ, ನನಗ ಮನಸ್ಸಿಗೆ ಇದೈತಿ, ಆದ್ರ ಇನ್ನೊಬ್ರು ನೋಡಾರಿಗೆ ಅದನ್ನ ಕೇಳಿದ್ವ.
ಯಾಕ್ ಚಿಂತೆ ಮಾಡ್ತಿ ಮಮ್ಮಿ? ಹೊರಗಿಂದವ್ರ ನಮ್ದಷ್ಟ ನೋಡ್ಕೋದ, ಯಾಕ್ ಟೆನ್ಷನ್ ತಗೋತಿ?
ಆಯ್ತು ಹಂಗಾರ ಬಾ.
ಆಯ್ತ್, ನಾ ಹೋಗ್ ಬರ್ತೇನೆ ಹೊರಗ್. ಹಾ.
ಪ್ರಿಯಾ ಯಾಕೋ ಚೇಂಜ್ ಅನ್ಸತ್ತಾವ, ನನಗೂ ಯಾಕೋ ಡೌಟ್ ಆಗ್ತೈತಿ. ಯಾಕೋ ನನಗ್ ಡೌಟ್ ಅಂದ್ರ ಅದಕ್ಕ ನಿನ್ ಕೇಳಾಕತ್ತೀವಿ ನಾವು. ಆ ಪ್ರಿಯಾ ಬಗ್ಗೆ ಏನಾರ ಅನ್ಕೊಂಡಪ್ಪ?
ನಮ್ದು ದೋಸ್ತಿ ಕಮ್ಮಿ ಮಾಡಿದ ಆಂಟಿ ಪ್ರಿಯಾ ರೀ. ಹಾ, ನಿಮಗ್ ಗೊತ್ತಿಲ್ರಿ ಆಂಟಿ? ನಾವ ಹೇಳ್ಬೇಕ್ ಅನ್ನತಿದ್ರಿ, ಮತ್ತೆ ಜಗಳ ಹಚ್ಚೋದ್ ಬ್ಯಾಡ ಅಂತ ನಾವ್ ಏನ್ ಹೇಳ್ದಿಲ್ರಿ. ಆದ್ರ ಹಿಂಗ ಒಂದ್ ಹುಡುಗನ ಇಷ್ಟ ಪಡತಾಳ್ರಿ ಆಕಿ. ಅದ್ರ ಸಲುವಾಗಿ ನಾ ಏನ್ ಹೇಳ್ದಿಲ್ರಿ ಆಂಟಿ. ನಮ್ದು ದೋಸ್ತಿ ಬಾಳ ದಿವಸದಿಂದ ಕಮ್ಮಿ ಮಾಡ್ಯಾಳ್ರಿ ಆಂಟಿ.
ಹಾ, ಆಯ್ತು ಆಂಟಿ. ನನ್ನ ಹೆಸರು ಏನು ಯಾಕೋ ಬರ್ತೇವ್ರಿ ಆಂಟಿ. ಆಯ್ತು ರೀ, ಇಲ್ರಿ ಆಂಟಿ.
ಹುಡುಗಿಯರ್ ಏನ್ ಕಾಣದ ನನಗ? ಏನ್ರಿ
ಎಲ್ಲದಿ? ಹಾ, ಬಾಲ ಇಲ್ಲ ಒಂದ್ ಸ್ವಲ್ಪ.
ಬರ್ಬೇಕು ಯಾಕ?
ಯಾಕ ನೀ ಲವ್ ಮಾಡ್ತೇನಿಲ್ಲ?
ಹಾ, ಲವ್ ಮಾಡದ್ನಲ್ಲ, ಯಾರಿಲ್ಲ ಅಂದ್ರೀಗ? ಹೌದಾ, ಆಯ್ತಾ, ಬರ್ತೇನೆ ಈಗ. ಹಾ ಆಯ್ತು. ಎಲ್ಲಿ? ಕಾಲೇಜ್ ಕಡೆಲ್ಲ? ಕಾಲೇಜ್ ಕಡೆ ಬೇಡ, ನೀ ಅಲ್ಲೇ ಮುಂದ್ ಬಂದ್ಬಿಡ. ಅದ್ ನಿಮ್ಮ ಕಾಲೇಜ್ ಮುಂದ್ ದೇವ್ರ ಗುಡಿ ಐತಲ್ಲ, ಅಲ್ಲೇ ಬಾ, ಅಲ್ಲೇ ಬಂದ್ ನೀ ಕಾಲ್ ಮಾಡ್ತೇನೆ ನೋಡ್ ನಾ. ಆಯ್ತು, ಇಲ್ಲೇ. ಹಾ ಸರಿ,
ಈಗ ಬಂದಿ?
ಈಗ ಬಂದ್ರಲ್ಲ
ಬಾ, ಗುಡಿ ಹೋಗೋಣ.
ಗುಡಿ ಹೋಗಂತೆ. ಆದ್ರೆ ಜಾಗ ಮಾಡಿಲ್ರಿ ನಾನು.
ಬಾ ಹೊಲಸ, ಇನ್ನೂ ಜಾಕ ಮಾಡಿಲ್ಲ ನೀ?
ಜಾಗ ಮಾಡಿ ನೀನ್ ಜಾಗ ಮಾಡೋಣ.
ಛೇ, ಹೋಗ್ಕೊಂಡ್ರು.
ನಾ ದೂರ ಕುಂದಿರ್ತಂಗ ಜಾಗ ಮಾಡಿಲ್ಲ.
ನಾನ್ ನಿನಗ.
ಇಲ್ಲ, ಜಾಗ ಮಾಡಿಲ್ರಿ ನಾನು.
ಆಯ್ತು, ಮತ್ತೇನು?
ಏನ್ ಹೇಳ್ಬೇಕ್ರಿ ನೀವೆಲ್ಲ?
ನಿಮ್ ಮನ್ಯಾಗ ಯಾರದ?
ನಮ್ಮ ಮನ್ಯಾನ ಒಬ್ಬದನ್ರಲ್ಲ.
ಇಷ್ಟು ದೂರ ಕುಂತದ?
ಜಾಗ ಮಾಡಿಲ್ಲ ಅಂತ ನಿಮ್ಗೆ ಹೇಳಿಲ್ರಿ ನಾ.
ಮಾಡಿಲ್ಲ ಅಂದ್ರೆ ನಾನು ನಿಂಗೆ ದೂರ ಕುಂತಂತ.
ನಾ ಜಾಗ ಮಾಡ್ರಿ ಬ್ಯಾಡ ಗಪ್ರ, ನಾ ಈ ಕಡೆ ದೂರ ಕುಂದಿರ್ತಾನ.
ಇಲ್ಲ ತಗೋ, ಏನಾಗಲ್ಲ.
ಹೇಳೋದ್ ಹಿಂಗ್ಯಾಕ್ ಮಾಡತ್ತೀರಿ? ನಾವು ಗಪ್ ಕೊಡ್ರಿ, ನಾ ಜಾಗ ಮಾಡಿಲ್ಲ. ಏನ ಹೇಳುದು ಮರ ಹುಡುಗಿ?
ಕೈಯಾರ ಕೊಡ.
ಜಾಗ ಮಾಡಿಲ್ರಿ ನಾ. ಜಾಗ ಮಾಡಿಲ್ಲ, ಕೈಯ ಕೊಡಂಗಿಲ್ರಿ ನಾ. ನಾ ಜಾಗ ಮಾಡಿಲ್ಲ.
ಏನಾಗಲ್ಲ, ತೋರ್ಸ.
ಏ ಬ್ಯಾಡ್ರಿ, ಬಿಡ್ರಿ ನೀವ.
ಕೊಡ್ರಿ.
ಏನಾಗ್ತದ? ಏನ್ ಹೊಡ್ಯಾರದ ನೀವ? ಬಿಡ್ರಿ, ಹಿಂಗ್ ಜಗ್ಗಾಡದ್ರಿ ಮತ್ ಹಿಂಗ್ ಜಗ್ಗ
ನಾ ಯಾಕ್ ಹೊಡೀರಿ? ನಿಮ್ ಸಂಬಂಧ ಎಲ್ಲಾ ಬಿಟ್ಟೇನಿ, ನಿಮ್ಗೆ ಯಾಕೆ ಬಿಡ್ತೀನ?
ಅದ್ ಹಿಂಗೆಲ್ಲ ಜಗ್ಗಾಡ ನಮ್ಗೆ ಅಸಹ್ಯ ಆಕತ್ರಿಪ್ಪ.
ಹೌದು.
ಹಾ ರೀ,
ಆಯ್ತು, ನಾ ಹೋಗ್ತೇನಂತ ಮನೀಗ.
ಎಲ್ಲ ಹೊಂಟ್ರಿ ನೀವ ಮನಿಗೆ? ನಾ ಜಾಕ ಮಾಡಿಲ್ಲ ಅಂತ ಇಷ್ಟ ಇಷ್ಟ ಇದನ್ ಮಾಡತ್ತೀರಿ.
ಜಾಕ ಮಾಡಿ ಅಂದ್ರೆ ಏನಾತ?
ಮುಟ್ರೆ ನಮ್ಗೆ ಅಸಹ್ಯ ಆಕತ್ರಿ. ಒಂದ್ ಅಸಹ್ಯ ತರ ಒಂದ ಜಾಕ ಮಾಡಿಲ್ಲಲ್ಲ ನೀವು. ಜಾಕ ಮಾಡಿ ಬಂದಾರಲ್ರಿ ಈಗ.
ಆಯ್ತು ತಗೋ, ಹಿಂಗ.
ನಾ ಹಿಂಗ ಕುಂದಿರ್ತೀನಿ ತೋರ್ನ. ಜೈ ಶ್ರೀರಾಮ್.
No, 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 no.
ಯಾರ್ದು ಫೋನ್ ಬರಾಯ್ತು ಮರ? ನಮ್ಮ ಮಾಲಕನ್ ಫೋನ್ ಬರಾಯ್ತು. ಏನ್ ಹೇಳಿ?
ಏನ ಅಲ್ಲ, ಮತ್ತೆ ಹುಡುಗಿ ಜೊತೆ ಅದಾನಂತ.
ಹುಡುಗ ಜೊತೆ ಅಂದ್ರ ಬೂಟ್ ಬೂಟ್ಲೆ ಬಡಿತಾನವ. ಹುಡುಗಿನ ಯಾವ್ದು ಲಪಡ ಮಾಡಂತ ಅಷ್ಟು ಇಲ್ಲ, ಸಣ್ಣಾಗಿರ್ತೇನೆ ಬಂದ್ ಹೋಟೆಲ್ ಇಟ್ಕೊಂಡ ನಾವ.
ಯಾಕ ನನ್ನ ಸಂಬಂಧ ಅಷ್ಟ ಅನ್ನಂಗಿಲ್ಲನ?
ಕಪ್ ನೋಡೋಣ, ಸುಮ್ನೆ ರೀ, ಏನಂತ ನೋಡೋಣ.
ಏನ್ ಮಾಡ್ತಿ ನೋಡ್.
ಹಲೋ, ಹಾ ಹೇಳ್ರಿ ಮಾಲಕ್ರ. ಹಾ ರೀ, ಇಲ್ರಿ, ನಾನೇ ಸ್ವಲ್ಪ ಹೊರಗೆ ಬಂದೀನಿ, ಇಲ್ಲ ಹಾಸ್ಪಿಟಲ್ ರೀ. ಹಾ ರೀ, ಇವತ್ತು ಸಂಡೇ ಐತೆ ನನಗೂ ಗೊತ್ತೈತ್ರಿ. ಹಾ, ಬರ್ತೇನೆ, ಒಂದು 15 ನಿಮಿಷ ಟೈಮ್ ಕೊಡ್ರಿ, ಬರ್ತೇನೆ ರೀ ಈಗ. ಆಯ್ತು ತಗೋರಿ, ಇಡ್ಲ್ರ? ಹಾ ಆಯ್ತು, ಜಲ್ದಿ ಬರ್ತೇನೆ ತಗೋರಿ. ಆಯ್ತು ಆಯ್ತು.
ಏನಂತ?
ಈಗ ಮಾಲಕರ ಇವತ್ತು ಸಂಡೇ ಐತ್ಲ, ಅವತ್ತು ಕಸ್ಟಮರ್ ಜಾಸ್ತಿ, ಅದಕ್ಕೆ ನಾನು ಹೋಗ್ತೇನೋ. ಮತ್ತು ನೆಕ್ಸ್ಟ್ ಟೈಮ್ ಯಾವತ್ತರ ಸಿಗ್ತೇನೆ ನಿಮ್ಗೆ.
ಮಾಡ್ಬೇಡ.
ಇಲ್ಲ, ಹೋಟೆಲ್ನಾಗ ಕೆಲಸ ಐತೆ ನೋಡಿದ್ರೆ ನೀ ಯಾರನ್ನು.
ಆಯ್ತು.
ಬರ್ಲಿ?
ಬಾಯ್.
ಬಾಯ್.